ಏನ ದೇವರು ಕೊಟ್ಟಾನ ಅದರಾಗ ಮಜಾದಾಗಿರ, ಅದರಾಗ ಸಂತೋಷವಾಗಿರಬೇಕು. ಒಂದು ಚಲೋ ಬಟ್ಟೆ ಮನೆಗೆ ತಂದಿರ್ತೇವಿ, ಮನೆಗೆ ಬಟ್ಟೆ ತಂದ ಬಳಕ ಇನ್ನೊಬ್ಬರಿಗೆ ತೋರಿಸ್ಬೇಕಲ್ಲ, ಒಂದು ಸಂತೋಷಕ್ಕೆ ತಂದೇವಿ ಅಂತ ತಿಳ್ಕೊಂಡು ಮನೆ ಮಗ್ಗಲದವ್ರನ್ನ ಕರೆದು ಅವ್ರಿಗೊಂದು ಕಪ್ ಹಾಲು ಕೊಟ್ಟು, ಆ ಬಳಿಕ ನಾವೊಂದು ಬ್ಯಾಟಿಗೆ ಹೋಗಿದ್ದೆ, ಇಂಥದೊಂದು ಬಟ್ಟೆ ತಂದೇನಿ ನೋಡು ಅಂತ ತೋರಿಸ್ದೇವಿ. ಎಷ್ಟು ಕೊಟ್ಟಿ ಅಂತ ಕೇಳ್ದ. ನಾವು ಹೇಳ್ದೆ, ಇದಕ್ಕೆ 1,500 ಕೊಟ್ಟೇವಿ. ಹುಚ್ಚದಿ ಅಂತ, ಇದಕ್ಕಿಂತ ಸೊಯ್ದಾಗ ಇದಕ್ಕಿಂತ ಭಾರಿ ಬರ್ತದ, ತಂದೇ ಇಲ್ಲ ನೀನು, ಕೊಟ್ಟವಲ್ಲ ತಗೊಂಡವಲ್ಲ. ಕಾಫಿ ಕುಡಿದು ಆದ. ಇವನ ತಲೆಯೊಳಗ ಶುರುವಾಯ್ತು, 1,000ದಾಗ ಬರೋ ಸಾಮಾನ 1,500 ಖರ್ಚಾಯ್ತು, 500 ಖರ್ಚಾತಂತ ತಲೆ ಕೆಡಿಸ್ಕೊಂಡ. ಬಟ್ಟೆ ಅಲ್ಲೇ ಉಳಿತು, ತಲೆ ಕೆಟ್ತು. ನಮ್ ಜನನು ಹಂಗ ಸುಮ್ಮನೆ ಬಿಡುದಿಲ್ಲ. ನೀವು ಬೇಕಾದಂಗ ಮಾಡ್ರಿ, ಒಂದ್ ಏನ್ರ ಹೇಳ್ತಾರ ಇದ್ರಾಗ ಇದು.